ಕಷ್ಟ ಅನಿಸ್ತಾ ಇದೆ. ಏನ್ ಅನ್ಸುತ್ತೆ ನಿಮ್ಗೆ ಪ್ಲೇ ಆಫ್ ಬಗ್ಗೆ ಲೆಕ್ಕಾಚಾರ?
ಸರ್, ಪ್ಲೇ ಆಫ್ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಇದು ಎಲ್ಲ IPL ಮ್ಯಾಚ್ಗಳು ಸ್ಕ್ರಿಪ್ಟೆಡ್ ಮ್ಯಾಚ್ಗಳು. ಈ ವರ್ಷ ಇವ್ರು ಗೆದ್ರೆ ನೆಕ್ಸ್ಟ್ ವರ್ಷ ಅವ್ರು ಗೆಲ್ಲಬೇಕು. ಇದು ಸ್ಕ್ರಿಪ್ಟೆಡ್. ಅವ್ರು ಹೆಂಗೆ ಸ್ಕ್ರಿಪ್ಟ್ ಬರೀತಾರೆ ಅವ್ರಿಗೆ ಗೊತ್ತಿರುತ್ತೆ. ಇದು ನಡೆಯೋದೆಲ್ಲ ಡ್ರೀಮ್ ಇಲೆವೆನ್ ಮೇಲೆ. ಡ್ರೀಮ್ ಇಲೆವೆನ್ ಅಂದರೆ 11 ಮಂದಿ ಆಟಗಾರರ ಮೇಲೆ, ಅದರಲ್ಲಿ ಆಡ್ತಕ್ಕಂಥ ಎಲ್ಲ ಆಟಗಾರರು ರಣಜಿ ಪ್ಲೇಯರ್ಸ್. ಆಡ್ತಕ್ಕಂಥ ಎಲ್ಲ ಆಟಗಾರರು ರಣಜಿ ಪ್ಲೇಯರ್ಸ್ಗಳೇ. ಯಾಕಂದರೆ ವಿರಾಟ್ ಕೊಹ್ಲಿಗೆ ಆರೆಂಜ್ ಕ್ಯಾಪ್ ಬರುತ್ತೆ. ಅದೇ ಇಂಟರ್ನ್ಯಾಷನಲ್ ಪ್ಲೇಯರ್ ಅಂದರೆ ಜಸ್ಪ್ರೀತ್ ಬುಮ್ರಾ ಇಲ್ಲ ಬೇರೆ ಚಾಲು, ಅವ್ರಿಗೆ ಇವರಿಗೆ ಪರ್ಪಲ್ ಕ್ಯಾಪ್ ಬರುತ್ತೆ. ಇದೆಲ್ಲ ಸ್ಕ್ರಿಪ್ಟೆಡ್ ಮ್ಯಾಚ್ಗಳು ಇದನ್ನೆಲ್ಲ.
ಆಯ್ತು, ನಿಮ್ಮ ವಾದ ಇರ್ಲಿ, ಪರವಾಗಿಲ್ಲ, ಒಪ್ಕೊಳ್ಳೋಣ.
ನೀವು ಮಾತಾಡಿದೆಲ್ಲ ಎಡಿಟ್.
ಇವತ್ತಿನ ಮ್ಯಾಚ್ ಬಗ್ಗೆ ಹೇಳಿ, ಏನಾಗ್ಬೋದು, ಯಾರು ಆಡ್ಬೋದು ಅದನ್ನ ಹೇಳಿ.
ನೀವು ಮಾತಾಡಿದೆಲ್ಲ ಎಡಿಟ್.
ಸರ್, ಇವತ್ತು ನೀವು ಇದನ್ನು ಕಟ್ ಮಾಡೋ ಹಾಗಿದ್ರೆ ನಾನು ಹೇಳಲ್ಲ ಅಂತ ಹೇಳಿದ್ದೀನಿ.
ನೀವು ಮಾತಾಡಿ, ಯಾರು ಆಡ್ಬೋದು ನಿಮ್ಮ ಪ್ರಕಾರ? ಇವತ್ತಿನ ಮ್ಯಾಚ್ ಏನಾಗ್ಬೋದು?
ಇವತ್ತಿನ ಮ್ಯಾಚ್ ಏನಿಲ್ಲ, ಅವರು ಸ್ಕ್ರಿಪ್ಟ್ ಬರೆದಿದ್ದಾರೆ. ಇವತ್ತು ಗುಜರಾತಲ್ಲಿ ಹೋಗಿ RCB ಗೆದ್ದು ಬಂದಿದೆ. ಇವತ್ತು ಮೇ ಬಿ RCB, ಯಾಕಂದರೆ 11 ಮ್ಯಾಚಲ್ಲಿ ಅವರು 4 ಗೆದ್ದಿದ್ದಾರೆ, ಇವರು 4 ಆಗ್ಬೋದು. ಇವರು 10 11ರಲ್ಲಿ 3 ಅಂದರೆ RCB ಇವತ್ತು ಗೆಲ್ಬೋದು, 100ಕ್ಕೆ 100 ಗೆಲ್ಬೋದು. ಯಾಕಂದರೆ ಇವರು ಹೋಗೋದ್ರ ಜೊತೆ ಇನ್ನೊಂದು ಎರಡು ಟೀಮ್ನ ಕರ್ಕೊಂಡು ಹೋಗ್ತಾರೆ. ಅದು ನನಗೆ ಭವಿಷ್ಯ ಗೊತ್ತು.
ವಿರಾಟ್ ಕೊಹ್ಲಿ, will Jacks form ಬಗ್ಗೆ
ಫಾರ್ಮ್ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಸರ್. ಅವರು ವರ್ಲ್ಡ್ ನಂಬರ್ 1 ಬ್ಯಾಟ್ಸ್ಮನ್. ಬಟ್ ಪದೇ ಪದೇ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ಇದು ಸ್ಕ್ರಿಪ್ಟೆಡ್. ಅವ್ರು ಯಾವ ಥರ ಮಾಡಿರ್ತಾರೆ ಅದ್ರ ಬಗ್ಗೆ ಅವರು ಆಡ್ತಾರೆ ಅಷ್ಟೇ.
ಹೇಳಿ, ನಿಮ್ಗೆ ಏನೋ ಹೇಳ್ಬೇಕನ್ಸುತ್ತೆ ಹೇಳಿ.
ಸರ್, ಬೆಂಗಳೂರು ಈಗ ಒಳ್ಳೆ 3 ಮ್ಯಾಚ್ ಕಂಟಿನ್ಯೂ ಗೆದ್ಕೊಂಡ್ ಬಂದಾರೆ. ಇನ್ನು 4ರಲ್ಲಿ 4 ಗೆದ್ದು ಕ್ವಾಲಿಫೈ ಆಗಬೇಕು ಅಂತ ಎಲ್ಲ ಲಾಯಲ್ RCB ಫ್ಯಾನ್ಸ್ ಒಂದು ಅಭಿಮಾನ ಸರ್. RCB ಎಡವಿದ್ದೇ ಟೀಮ್ ಸೆಲೆಕ್ಷನ್ ಅಲ್ಲಿ ಸರ್. ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ರು, ಅದೇ ಪ್ಲೇಯಿಂಗ್ 11 ಕರೆಕ್ಟಾಗಿ ಸೆಲೆಕ್ಟ್ ಮಾಡದೆ ಮ್ಯಾನೇಜ್ಮೆಂಟ್ ಮಿಸ್ಟೇಕ್ ಸರ್ ಇದು. Will ಜಾಕ್ಸ್ನ ಒಳಗೆ ತಂದು ಇಷ್ಟೊತ್ತು ಎಲ್ಲ ಮ್ಯಾಚ್ ಆಡಿಸಿದ್ರೆ ನಾವು ಫಸ್ಟ್ ಪ್ಲೇಸ್ ಅಥವಾ ಸೆಕೆಂಡ್ ಪ್ಲೇಸಲ್ಲಿ ಇರ್ಬೋದಾಗಿತ್ತು. ಏನು ಮಾಡ್ತೀರಾ, ಅವ್ರಿಗೆ 4-5 ಮ್ಯಾಚ್ ಚಾನ್ಸಸ್ ಸಿಗ್ಲಿಲ್ಲ. ಸುಮ್ಮನೆ ಫಾರಿನ್ ಬೌಲರ್ನ ಹಾಕೊಂಡು ಹಾಕೊಂಡು ನಮ್ಮ ಬೆಂಗಳೂರು ಪಿಚ್ಚಲ್ಲಿ ಯಾರೇ ಹಾಕಿದ್ರು 200 ಹೊಡೆದೇ ಹೊಡಿತಾರೆ ಸರ್. ಅದನ್ನ ಕ್ಯಾಲ್ಕುಲೇಟಿವ್ ಆಗಿ ಮಾಡಿ ಫಾರಿನ್ ಬೌಲರ್ಸ್ ಬಿಟ್ಟು ಫಾರಿನರ್ 4 ಜನ ಇದ್ದಾರೆ, 3 ಜನ ಆಲ್ರೌಂಡರ್ಸು, ಕ್ಯಾಪ್ಟನ್ನು, ಇಂಡಿಯನ್ ಬೌಲರ್ಸ್ ಇಟ್ಕೊಂಡಿದ್ರೆ ಇವತ್ತು ಬೆಂಗಳೂರು ಕೂಡ ಒಳ್ಳೆ ಸೇಫ್ ಪ್ಲೇಸಲ್ಲಿ ಇರ್ತಿತ್ತು ಸರ್. ಈಗ ಟೀಮ್ ಲಾಸ್ಟ್ ಮ್ಯಾಚ್ ಇದ್ದ ಟೀಮ್ ಸೂಪರ್ ಆಗಿದೆ. ಈಗ ನಾವು will hope for the best ಅಂದ್ರೆ 4ರಲ್ಲಿ 4 ಗೆದ್ದು ಕ್ವಾಲಿಫೈ ಇನ್ನೂ ಚಾನ್ಸ್ ಇದೆ ಸರ್. ಎಲ್ಲ ರಿಸಲ್ಟ್ ನಮ್ಮ ಕಡೆ ಹೋಗಿ RCB ಈ ಸಲ ಪ್ಲೇ ಆಫ್ಗೆ ಸತತ 4 ವರ್ಷ ಹೋಗಿರೋ ಥರ ಈ ಸಲಿನೂ ಪ್ಲೇ ಆಫ್ಗೆ ಹೋಗ್ಲಿ, ನಮ್ಮ RCB team ಒಳ್ಳೇದಾಗ್ಲಿ ಅಂತ ನಾವು ಹೇಳ್ತೀವಿ ಸರ್. Thank you.